Hi friends, welcome back to my channel. ಇವತ್ತು ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ತುಂಬ ದಿನದಿಂದ ಒಬ್ಬರು ಕೇಳ್ತಾಯಿದ್ರು, ನಾವು ಹೊಸದಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು, ಏನಾದರೂ ಒಂದು ಕೆಲಸನ ನಾವು ಸ್ಟಾರ್ಟ್ ಮಾಡಬೇಕು ಅಂದರೆ ಏನು ಮಾಡಬೇಕು, ಯಾವ ಥರ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಸಜೆಷನ್ ಕೊಡಿ, ನೀವು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ತುಂಬ ದಿನದಿಂದ ಕೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಬ್ಯುಸಿ ಇದ್ದಿದ್ದರಿಂದ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ನೂ ತುಂಬ ಇದೆ ವಿಡಿಯೋ ಮಾಡೋ ಅಂಥದ್ದು, ಬಟ್ ನನಗೆ ನಾನು ಬ್ಯುಸಿ ಇದ್ದಿದ್ದರಿಂದ ನಾನು ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ಇದು ಕೂಡ ನಾನು ಇವಾಗ ಮಾಡ್ತಾ ಇರಲಿಲ್ಲ ವಿಡಿಯೋನ, ಇನ್ನೂ ಸ್ವಲ್ಪ ಟೈಮ್ ಬೇಕು ನನಗೆ. ಯಾಕಂದರೆ ನಮ್ಮದು ಆನ್ಲೈನ್ ಕ್ಲಾಸ್ ನಡೀತಾ ಇದೆಯಲ್ವಾ ಎಂಬ್ರಾಯ್ಡ್ರಿದು, ಅದು ಸ್ವಲ್ಪ ಕಂಪ್ಲೀಟ್ ಆಗಬೇಕು. ಇನ್ನೂ 4 ಕ್ಲಾಸು ಬ್ಯಾಲೆನ್ಸ್ ಇದೆ ಅವ್ರದ್ದು, ಅದನ್ನೆಲ್ಲ ಮುಗಿಸಿ ಅವ್ರದ್ದು ಒಪಿನಿಯನ್ ತೊಗೋಬೇಕು ನಾನು. ಹಾಗಾಗಿ ಆಗ ನಾನು ಇದನ್ನೆಲ್ಲ ಹೇಳಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಅದನ್ನೆಲ್ಲ ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಬಟ್ ಇವಾಗ ಯಾಕಂದರೆ ತುಂಬ ಲೇಟ್ ಆಗುತ್ತೆ ಅಂತ ಮತ್ತೆ ನಾನು ನಿನ್ನೆ ನಂದು ಟೈಲರಿಂಗ್ದು ರೂಮ್ದು ವಿಡಿಯೋ ಮಾಡಿದಾಗ್ಲೂ ಅವರು ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿದರು, ಮೇಡಮ್ ಏನು ಮೇಡಮ್ ಎಲ್ಲದೂ ಮಾಡ್ತೀರಾ, ನಾನು ಕೇಳಿದ್ದೇನು ಇದು ಇನ್ನೂ ಮಾಡೋಕ್ಕಾಗಿಲ್ಲ ನಿಮಗೆ ವಿಡಿಯೋ ಮಾಡಿ, ಅಟ್ಲೀಸ್ಟ್ ಒಂದು ಸ್ವಲ್ಪ ಟೈಮ್ ಮಾಡ್ಕೊಂಡು ಮಾಡಿ ಅಂತ ಕಮೆಂಟ್ ಬೇರೆ ಹಾಕಿದರು ವಾಟ್ಸಪ್ಪಲ್ಲಿ. ಸೊ ಹಾಗಾಗಿ ಮಾಡಿಬಿಡೋಣ ಒಂದು, ಯಾಕಂದರೆ ತುಂಬ ಲೇಟ್ ಮಾಡೋದು ಬೇಡ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಅಂದ್ರೂ ವೇಟ್ ಮಾಡಿಸೋದು ಬೇಡ, ಯಾರಿಗೆ ಆದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೊಂದು ನನಗೆ ಗೊತ್ತಿರೋ ಥರ ನನಗೇನು ಎಕ್ಸ್ಪೀರಿಯೆನ್ಸ್ ಇದೆ ಅದನ್ನು ಸ್ವಲ್ಪ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ನನಗೆ ಎಲ್ಲದೂ ಎಕ್ಸ್ಪೀರಿಯೆನ್ಸ್ ಇದೆ ಅಂತ ಇಲ್ಲ, ನನಗೆ ಸ್ವಲ್ಪ ನಾನು ಒಂದು ಶಾಪ್ ಮಾಡಿ ಎಕ್ಸ್ಪೀರಿಯೆನ್ಸ್ ಇದೆ, ಮತ್ತು ಕಸ್ಟಮರ್ ಹತ್ರ ಯಾವ ಥರ ಮಾತಾಡಬೇಕು ಅನ್ನೋದು ಎಕ್ಸ್ಪೀರಿಯೆನ್ಸ್ ಇದೆ. ಎಲ್ಲ ಥರ ಕಸ್ಟಮರ್ಗಳನ್ನು ಕೂಡ ನೋಡಿದ್ದೀನಿ, ಎಲ್ಲ ಥರದವರು ಇರ್ತಾರೆ ಕಸ್ಟಮರ್ಸು, ಅವ್ರ ಹತ್ರ ಎಲ್ಲ ಅಡ್ಜಸ್ಟ್ ಆಗಿ ನಾವು ಮುಂದೆ ಹೋಗ್ತಾ ಇರಬೇಕು ಅಂತ ಅಂದರೆ ನಮ್ಮದು will power, self confidence ಎಲ್ಲದೂ ಕೂಡ ತುಂಬ ಇಂಪಾರ್ಟೆಂಟು. ಯಾಕಂದರೆ ನಮ್ಮದು ಅದು ನಮ್ಮ ಆತ್ಮವಿಶ್ವಾಸನ ನಾವು ಕಳ್ಕೊಂಬಿಟ್ರೆ ಖಂಡಿತವಾಗ್ಲೂ ನಾವೇನೂ ಮಾಡೋಕ್ಕಾಗಲ್ಲ. ಈಗ ಎಲ್ಲ ಥರ ಜನನೂ ಇರ್ತಾರಲ್ವಾ, ಈಗ ಒಬ್ಬರು ನಮ್ಮ ಹತ್ರ ಕಸ್ಟಮರು ನಾವು ಸ್ಟಿಚ್ ಮಾಡಿರೋದ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ಅವರು ತುಂಬ ಜನಕ್ಕೆ ಹೇಳ್ತಾರೆ, ನೋಡಿ ಇವರು ಸ್ಟಿಚ್ ಮಾಡ್ತಾರೆ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಇವ್ರ ಹತ್ರ ಬಟ್ಟೆ ಕೊಡಿ, ಇವ್ರ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ತುಂಬ ಜನ ನಮಗೆ ಕಸ್ಟಮರ್ಸು ಬರ್ತಾರೆ. ಅದೇ ಥರ ಒಬ್ಬರು ಕಸ್ಟಮರ್ ಬರ್ತಾರೆ, ಅವರು ಕಿರಿಕ್ ಕಸ್ಟಮರ್ ಆಗಿರ್ತಾರೆ, ಅಂದರೆ ಅವರು ಎಲ್ಲ ಕಡೆನೂ ಸುತ್ಕೊಂಡು ಬಂದಿರ್ತಾರೆ, ಎಲ್ಲ ಟೈಲರ್ಗಳನ್ನೂ ನೋಡ್ಕೊಂಡು ಬಂದಿರ್ತಾರೆ, ಅವರು ಎಲ್ಲರ ಹತ್ರನೂ ಕಂಪ್ಲೇಂಟು, ಎಲ್ಲ ಟೈಲರ್ಸ್ ಹತ್ರನೂ ಕಂಪ್ಲೇಂಟು. ಆ ಥರದವ್ರೊಬ್ರು ಬಂದರೆ ಅದು ನಮಗೂ ಗೊತ್ತಾಗ್ಬಿಡುತ್ತೆ, ಓ ಇವ್ರು ಕಿರಿಕ್ ಕಸ್ಟಮರ್ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಡುತ್ತೆ. ಬಟ್ ನೋಡೋಣ, ಅದು ಎಲ್ಲರದು ಕಳ್ಕೊಳ್ಳೋದು ಬೇಡ ಅಲ್ವಾ, ಒಂದು ಹೋಪ್ ಇಟ್ಕೋಬೇಕು ಅದನ್ನು. ಇಲ್ಲ ನಾವು ಮಾಡೋಣ, ಚೆನ್ನಾಗಿ ಮಾಡೋಣ, ಅವ್ರ ಹತ್ರ ಏನೇನು ಪ್ರಾಬ್ಲಮ್ಮು, ಬೇರೆಯವ್ರ ಹತ್ರ ಏನೇನೆಲ್ಲ ಪ್ರಾಬ್ಲಮ್ ತಂದಿದ್ದಾರೆ, ಅವರು ಏನು ಪ್ರಾಬ್ಲಮ್ ಅವ್ರ ಬ್ಲೌಸಲ್ಲಿ ಬ್ಲೌಸಲ್ಲಾಗಿರ್ಬೋದು, ಬೇರೆ ಯಾವುದೇ ವಿಚಾರದಲ್ಲಾಗಿರ್ಬೋದು, ಏನು ಅವ್ರದ್ದು ಮೇಯ್ನ್ ಪ್ರಾಬ್ಲಮ್ ಏನು, ಯಾರ ಹತ್ರ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ, ಅದನ್ನು ನಾವು ಹುಡುಕ್ಬೇಕು. ಫಸ್ಟ್ ಆಫ್ ಆಲ್ ಅದನ್ನು ಹುಡುಕಿ ಅವ್ರಿಗೆ ಒಂದು ಸೊಲ್ಯೂಷನ್ನ ನಾವು ಕಂಡ್ಕೋಬೇಕು, ಓಕೆನಾ? ಅವ್ರದ್ದು ಏನು ಪ್ರಾಬ್ಲಮ್ ಆಗಿದೆ ಅದನ್ನು ನಾವು ಕೇಳ್ಕೋಬೇಕು, ಅದನ್ನು ನಾವು ಟ್ರೈ ಮಾಡಬೇಕು. ಅಂದರೆ 100% ಎಫರ್ಟ್ ಹಾಕಿ ಟ್ರೈ ಮಾಡಬೇಕು. ಆಗ ಇಷ್ಟ ಆಗ್ಬೋದು, ಇಷ್ಟ ಆಗದೇನೂ ಇರ್ಬೋದು. ಇಷ್ಟ ಆಗಿಲ್ಲ ಅನ್ನೋ ಕಸ್ಟಮರು ಏನು ಮಾಡ್ತಾರೆ ಅಂದರೆ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾರೆ ಬೇರೆ ಕಡೆ ಎಲ್ಲ. ಇಲ್ಲ ಅವ್ರು ಚೆನ್ನಾಗಿ ಸ್ಟಿಚ್ ಮಾಡಲ್ಲ, ಚೆನ್ನಾಗಿ ಕೆಲಸ ಮಾಡಲ್ಲ, ಇನ್ನೊಂದು ಮತ್ತೊಂದು ಅಂತ ಹೇಳ್ಬಿಟ್ಟು ಸ್ಪ್ರೆಡ್ ಮಾಡ್ತಾರೆ. ಅವ್ರ ಕಡೆಯಿಂದ ನಮಗೆ ಇನ್ನೂ 50% ಕಸ್ಟಮರ್ಸ್ ಏನು ಬರ್ತಾರೆ ಅವರೆಲ್ಲ ಕಟ್ಟಾಗ್ತಾರೆ. ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿರ್ತೀವಲ್ಲ ಅವ್ರು ಏನು ಹೇಳ್ತಾರೆ, ಅವ್ರ ಕಡೆಯಿಂದ ನಮಗೆ 50% ಕಸ್ಟಮರ್ ಬಂದಿರ್ತಾರೆ, ಇವ್ರ ಕಡೆಯಿಂದ ಅರ್ಧ ಕಸ್ಟಮರು ಹೋಗ್ತಾರೆ, ಆಯಿತಾ? ಮೇಯ್ನು ನಮ್ಮ ಕೆಲಸದಲ್ಲಿ ಏನನ್ನು ನಾವು ಫೈಂಡ್ ಔಟ್ ಮಾಡಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಮ್ಮ ಎಲ್ಲಿ ಏನು ನಮ್ಮದು ರಿಯಾಕ್ಷನ್ನು ಏನು ಬರ್ತಾ ಇದೆ ಅಂತ ಅಂದರೆ, ನಮ್ಮ ಬಗ್ಗೆ ಏನು ಒಪಿನಿಯನ್ ಬರ್ತಾ ಇದೆ ಅಂದರೆ ನಾವು ಮಾಡೋ ಕೆಲಸದಲ್ಲಿ ಎಷ್ಟು ಪರ್ಸೆಂಟು ಪಾಸಿಟಿವ್ ಆಗಿ ಬರ್ತಾ ಇದೆ, ಇನ್ನು ಎಷ್ಟು ಪರ್ಸೆಂಟು ನೆಗೆಟಿವ್ ಆಗಿ ಬರ್ತಾ ಇದೆ ಅಂತ ನಾವು ಯೋಚನೆ ಮಾಡಬೇಕು. ಪಾಸಿಟಿವ್ ಆಗಿ ನಾವು ಒಂದು 90% ನಮಗೆ ಪಾಸಿಟಿವ್ ಆಗಿ ಬರ್ತಾ ಇದೆ ನಮ್ಮ ಕೆಲಸದ ಬಗ್ಗೆ, ಯಾರೇ ಆದರೂ ಒಂದು ಒಳ್ಳೆ ಮಾತಾಡ್ತಾ ಇದ್ದಾರೆ, ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ ಅಂತ ಅಂದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಿಮ್ಮ ಕೆಲಸನ ನೀವು. ಇಲ್ಲ ನಾನು 100% ಇದ್ದೀನಿ, ನಾನು ಈ ಕೆಲಸ ನನಗೆ ಮಾಡೋಕ್ಕೆ ಸಾಮರ್ಥ್ಯ ಇದೆ ಅಂತ ಅಂದ್ಕೊಂಡು ನೀವು ಕಂಟಿನ್ಯೂ ಮಾಡಬೇಕು, ಓಕೆನಾ? ಇಲ್ಲ ನನಗೆ ಒಂದು 90%, 100%ಅಲ್ಲಿ 75% ಎಲ್ಲ ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರೆ, ನಾವು ಚೆನ್ನಾಗಿ ಮಾಡ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಅದನ್ನು ನಾವು ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ನಾವು ಫಸ್ಟು ಅದರಲ್ಲಿ ಯಾವ ಥರ ನಾವು 100% ಪರ್ಫೆಕ್ಟ್ ಆಗಬೇಕು ಅದನ್ನು ನೋಡಬೇಕು, ಆಯಿತಾ? ನಾವು ಅದರಲ್ಲಿ ಪರ್ಫೆಕ್ಟ್ ಆಗಿದ್ದೀವಿ ಅಂತ, ನಾವು 100% ಪರ್ಫೆಕ್ಟ್ ಆಗಿದ್ದೀವಿ ಅಂತ ನಮ್ಗೆ ಅನಿಸಿದ ಮೇಲೆ ನಾವು ಆ ಕೆಲಸನ ನಾವು ಕೈ ಹಿಡಿಬೇಕು, ಆಯಿತಾ? ಮತ್ತು ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು ಆ ಥರ ಕೆಲಸನ ಯಾರೇ ಆದ್ರೂ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಾವು ಒಂದು ಕೆಲಸದಲ್ಲಿ ನಮಗೆ ಆ ಕೆಲಸದ ಬಗ್ಗೆ ಗೊತ್ತಿದೆ ಅಂದರೆ ಮಾತ್ರ ನಾವು ಅದನ್ನು ಕಂಟಿನ್ಯೂ ಮಾಡಬೇಕು. ಇವಾಗ ಏನಂದರೆ, ಈಗ ನಮ್ಮ ಇಲ್ಲಿ ಒಬ್ಬರು ಆನ್ಲೈನ್ ಕ್ಲಾಸಿಗೆ ಬರ್ತಾ ಇದ್ದಾರಲ್ಲ, ಆನ್ಲೈನ್ ಕ್ಲಾಸಲ್ಲ ರೆಗ್ಯುಲರ್ ಕ್ಲಾಸಿಗೆ ಒಬ್ಬರು ಬರ್ತಾ ಇದ್ದಾರಲ್ಲ, ಅವ್ರದ್ದು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅವ್ರದ್ದು ವರಪ್ರದ ಕಲೆಕ್ಷನ್ಸ್ ಅಂತ ಒಂದು ಮ್ಯಾಚಿಂಗ್ ಸೆಂಟರ್ ಇತ್ತು. ಅವರು ಎಲ್ಲ ಥರ ಮೆಟೀರಿಯಲ್ಸು ಇಟ್ಟಿದ್ರು, ಡಿಸೈನರ್ ಫ್ಯಾಬ್ರಿಕ್ಕಿಂದ ಹಿಡಿದು ಎಲ್ಲ ಥರ ಟೈಲರಿಂಗ್ ಐಟಮ್ಸು ಎಲ್ಲ ಪ್ರತಿಯೊಂದು ಎಲ್ಲ ಇಟ್ಟಿದ್ರು. ಅವ್ರದ್ದು ಏನೋ ಒಂದು ಸಮಸ್ಯೆ ಅಂದರೆ, ಈಗ ಅವರು ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಆಗಬೇಕು, ಅದಕ್ಕೋಸ್ಕರ ಅವರು ಆ ಶಾಪ್ನ ಅವ್ರಿಗೆ ಗೊತ್ತಿರೋರಿಗೇನೆ ಸೇಲ್ ಮಾಡಿ ಈಗ ಮತ್ತೆ ಅವರು ಏನು ಗೊತ್ತಾ, ಇಷ್ಟು ದಿನ ಅಂದರೆ ಡೈಲಿ ಅವರಿಗೆ 8,000ರಿಂದ 15,000ದವರೆಗೂ ವ್ಯಾಪಾರ ಆಗ್ತಾ ಇತ್ತಂತೆ. ಬಟ್ ಇವಾಗ ಸೇಲ್ ಮಾಡಿದ್ದಾರೆ, ಅವ್ರಿಗೆ ತುಂಬ ಬೇಜಾರು ಅದನ್ನು ಸೇಲ್ ಮಾಡಿದ ಮೇಲೆ ಮತ್ತೆ ಮನೇಲಿ ಕೂತ್ಕೊಳ್ಳೋಕ್ಕೆ. ಇಷ್ಟು ದಿನ ಸುಮ್ಮನೆ ಏನಂದರೆ ಮನೆಯಲ್ಲಿ ಸುಮ್ಮನೆ ಕೆಲಸ ಮಾಡಿದವರು ಮನೆಯಲ್ಲಿ ಸುಮ್ಮನೆ ಕುತ್ಕೋಬೇಕು ಅಂದರೆ ಆಗಲ್ಲ ಯಾರಿಗೂ. ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ಕೆಲಸ ಮಾಡಬೇಕು, ನಮ್ಮಿಂದ ಒಂದು ಅರ್ನಿಂಗ್ಸ್ ಅಂತ ಇರಬೇಕು ಅನ್ನೋದು ಅವ್ರ ಮನಸ್ಸಲ್ಲಿತ್ತು. ಸೊ ಹಾಗಾಗಿ ಹುಡುಕಿ ಎಲ್ಲ ಕಡೆ 3-4 ಕಡೆ ಹುಡುಕಿ ವಿಚಾರಿಸಿ ಎಲ್ಲ ಆದಮೇಲೆ ನನ್ನ ಹತ್ರ ಬಂದಿದ್ದಾರೆ. ನನಗೆ ಅವರಿಗೆ ನಾನು ಕಂಫರ್ಟಬಲ್ ಅಂತ ಅನಿಸಿದ್ದೀನಿ, ಅದಕ್ಕೋಸ್ಕರ ಅವರು ನನ್ನ ಹತ್ರ ಬಂದಿದ್ದಾರೆ. ಅವ್ರು ಬಂದ ದಿನಾನೇ ನನ್ನ ಹತ್ರ ಮಾತಾಡಿದ ತಕ್ಷಣ ಅವ್ರಿಗೆ ಅನ್ನಿಸ್ತಂತೆ ಇಲ್ಲೇ ಕಲಿಬೇಕು ಅಂತ ಅವ್ರು ಹೇಳಿದರು. ಅದನ್ನು ಕೂಡ ನನಗೆ ಬೇರೆ ಕಡೆ ಎಲ್ಲ ಹೋಗಿದ್ದೆ, ಬಟ್ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ ನನಗೆ. ನನಗೆ ಕಮ್ಯುನಿಕೇಟ್ ಆಗ್ತಾರೆ ಅವರು ಅಂತ ಅನ್ನಿಸ್ಲಿಲ್ಲ. ನೀವು ನನ್ನ ಹತ್ರ ಅಡ್ಜಸ್ಟ್ ಆಗ್ತೀರಾ, ನಾನು ನಿಮ್ಮ ಹತ್ರ ಚೆನ್ನಾಗಿ ಕಮ್ಯುನಿಕೇಟ್ ಮಾಡಿಕೊಂಡು ನಾನು ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇಲ್ಲಿಗೆ ಬರ್ತಾಯಿದ್ದೀನಿ ಅಂತ. ಹಂಗೆ ಹೆಣ್ಮಕ್ಳು ಏನು ಗೊತ್ತಾ, ಏನಾದರೂ ಒಂದು ಕೆಲಸ ಮಾಡ್ತಾಯಿರಿ. ಅಂದರೆ ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ಕೂಡ ಇವಾಗ ಅವರು ಈ ಕೆಲಸನ ಕಲಿತು ಅವ್ರ ಮುಂದೆ ಮತ್ತೆ ಇದರಲ್ಲೇ ಏನಾದರೂ ಒಂದು ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿದೆ, ಅದಕ್ಕೋಸ್ಕರ ಅವ್ರು ಬಂದಿರೋದು. ಟೈಲರಿಂಗ್ ಕೂಡ ಗೊತ್ತಿಲ್ಲ ಅವರಿಗೆ, ಅವರು ಟೈಲರಿಂಗ್ ಆನ್ಲೈನ್ ಕ್ಲಾಸಲ್ಲಿ ಕೂಡ ಇದ್ದಾರೆ. ಮತ್ತು ನಾನು ಬರ್ತಾ ಇರ್ತೀನಲ್ವ ಇಲ್ಲಿ, ಇಲ್ಲೂ ಕೂಡ ನಾನು ಹೇಳಿಸ್ಕೊತೀನಿ ಅಂತ ಹೇಳಿದ್ದಾರೆ. ಓಕೆ ಆಯಿತು ಅಂತ ಹೇಳಿದ್ದೀನಿ. ಫಸ್ಟು ನಿಮಗೆ ಮನಸ್ಸಿರಬೇಕು, ಏನೇ ಒಂದು ಕೆಲಸ ಮಾಡಬೇಕು ಅಂದ್ರೂ ಮನಸ್ಸಿರಬೇಕು, ಮಾಡಿ, ಓಕೆನಾ? ನೀವು ಪರ್ಫೆಕ್ಟಾಗಿ ಮತ್ತು ನೀವು ಫಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿ. ಕೆಲಸನ ಸ್ಟಾರ್ಟ್ ಮಾಡಿದ ಮೇಲೆ ಅದು ನೀವು 100% ಎಫರ್ಟ್ ಹಾಕಿ ನೀವು ಮಾಡ್ತಾ ಇದ್ದೀರಾ ಅಂತ ಅಂದಾಗ ಖಂಡಿತವಾಗ್ಲೂ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವೇನೂ ಮಾಡಲ್ಲ, ಏನೋ ಬೇಕಾಬಿಟ್ಟು ಕಾಟಾಚಾರಕ್ಕೆ ಮಾಡ್ತಾಯಿದ್ದೀವಿ ಅಂದರೆ ಅದರಲ್ಲಿ ನಿಜವಾಗ್ಲೂ ನೀವು ಸಕ್ಸಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ನೀವೇನು ಮಾಡಿದ್ರೂ ಅದ್ರ ಬಗ್ಗೆ ನಿಮ್ಮ ಎಫರ್ಟ್ನ 100% ಹಾಕಿ ಮಾಡಿ, ಓಕೆನಾ? ಇವಾಗ ನನ್ನ ಹತ್ರ ಕಲ್ತಿರೋರು ತುಂಬ ಜನ ಇದ್ದಾರೆ. ಇವಾಗ ಅವರು ತುಂಬ ಜನ ಏನಂದರೆ ಈಗೇನೋ ಏನಾದರೂ ಮಾಡಬೇಕು ಅಂತ ಅವ್ರಿಗೂ ಈಗ ನನ್ನ ಹತ್ರ ಈಗ ಎಂಬ್ರಾಯ್ಡ್ರಿ ಕಲ್ತಿದ್ದಾರಲ್ವ, ಅವ್ರಿಗೆ ಮತ್ತು ಅವರು ಕೂಡ ನನ್ನ ಥರನೇ ಚಾನಲ್ ಸ್ಟಾರ್ಟ್ ಮಾಡಬೇಕು, ಏನಾದರೂ ಮಾಡಬೇಕು ಅಂತ. ಬಟ್ ಅವರಿಗೆ ಮನಸ್ಸಲ್ಲಿ ಏನಿದೆ ಅಂತಂದರೆ, ಏನು ಅನ್ಕೊತಾರಲ್ವ ಇವರು, ನಮ್ಮ ಮೇಡಮ್ ಏನು ಅನ್ಕೋತಾರೋ ಅಂತ. ಎಷ್ಟೋ ಜನ ಕೇಳಿಬಿಟ್ಟು ಸುಮ್ಮನೆ ಆಗಿದ್ದಾರೆ, ಮೇಡಮ್ ನಾವು ಮಾಡ್ಬೋದಾ ಅಂತ. ಇಲ್ಲ ಮಾಡಿ ಅಂತ ಹೇಳಿದ್ರು ನಾನು ಏನು ಅನ್ಕೋತೀನಿ, ಮತ್ತು ನನಗೇನು ಅದರಿಂದ ನನಗೇನು ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಅವರು ಸುಮ್ಮನೆ ಇದ್ದಾರೆ. ತುಂಬ ಜನ ಸುಮ್ಮನೆ ಇದ್ದಾರೆ. ಮತ್ತು ಇನ್ನು ಕೆಲವರು ನನ್ನ ಹತ್ರ ಕಲ್ತ್ಕೊಂಡಿದ್ದಾರೆ, ಕಲ್ತ್ಕೊಂಡು ಇನ್ನು ಅವರು ಅವ್ರ ಕೆಲಸನ ಅವ್ರು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮಾಡಿ ನೀವು ಕೂಡ ಎಲ್ಲರೂ ನಿಮ್ಗೆ ಗೊತ್ತಿರೋವಂಥ ಕೆಲಸನ ನೀವು ಸ್ಟಾರ್ಟ್ ಮಾಡಿ. ಈಗ ಅಂಬಿಕಾ ಡಿ ಫ್ಯಾಷನ್ ಅಂತ ಇದ್ದಾರಲ್ಲ, ಅವರು ಕೂಡ ನಾವು ಆನ್ಲೈನ್ ಕ್ಲಾಸಲ್ಲೇ ಕಲ್ತಿರೋದು. ಅಂದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಕಲಿತಾನೇ ಇದ್ದಾರೆ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು 5-6 ಕ್ಲಾಸ್ ಇದೆ ಅವ್ರದ್ದು. ಅವರು ಕೂಡ ಇವಾಗ ಬೇಸಿಕ್ದೆಲ್ಲ ಅಂದರೆ ಇವಾಗ ಮತ್ತೆ ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿ ಎಂಬ್ರಾಯ್ಡ್ರಿದೆಲ್ಲ ಹಾಕ್ತಾ ಇದ್ದಾರೆ. ಅವರು ಕೂಡ ನಮ್ಮ ಆನ್ಲೈನ್ ಕ್ಲಾಸಲ್ಲೇ ಕಲ್ತಿದ್ದು. ಅಂದರೆ ತುಂಬ ಕ್ಲೋಸ್ ಆಗಿದ್ದರು. ಅವರು ಚಾನಲ್ನ ಕ್ಲೋಸ್ ಮಾಡಿದ ಮೇಲೆ ನನ್ನ ಹತ್ರ ತುಂಬ ಕ್ಲೋಸ್ ಆಗಿದ್ದರು. ಏನಕ್ಕೆ ಕ್ಲೋಸ್ ಮಾಡಿದರು, ಏನೇನೆಲ್ಲ ಪ್ರಾಬ್ಲಮ್ ಆಯಿತು ಎಲ್ಲನೂ ಹೇಳಿದರು. ಮತ್ತು ಇನ್ನೊಂದು ಏನು ಗೊತ್ತಾ, ನೀವೇನೇ ಕೆಲಸ ಮಾಡಿದ್ರೂ ಆ ಕೆಲಸಕ್ಕೆ ಕಲ್ಲು ಹಾಕುವಂಥವ್ರು ತುಂಬ ಜನ ಇರ್ತಾರೆ. ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ದಂಗೆ ಮಾಡ್ಕೊಂಡೋಗಿ ಅಷ್ಟೇ, ಆಯಿತಾ? ಎಲ್ಲೋದ್ರೂ ಅಷ್ಟೇ. ಇವಾಗ ಅವ್ರಿಗೂ ಫಸ್ಟು ಐಡಿಯಾ ಇರಲಿಲ್ಲ, ಈಗ ನಮಗಾದ್ರೂ ಅಷ್ಟೇ. ಮತ್ತು ಏನಂದರೆ ಅವ್ರು ಏನೇ ಕಂಟೆಂಟ್ ಹಾಕಲಿ, ಏನೇ ಟಾಪಿಕ್ ಬಗ್ಗೆ ಹಾಕಲಿ, ಹಾಕಿದ ತಕ್ಷಣವೇ ನೆಕ್ಸ್ಟು ಅವ್ರದ್ದೇ topic, same topic, same content, ಅದರೊಳಗಡೆ ಏನಿದೆ ಅದನ್ನೇ ಸೇಮ್ ಕಾಪಿ ಮಾಡೋದು, ಅಪ್ಲೋಡ್ ಮಾಡೋದು. ಈಗ ಇವ್ರು ನಾನು ಅಬ್ಸರ್ವ್ ಮಾಡಿದ್ದೀನಿ, ಇವ್ರು ಏನೇನು ಮಾಡ್ತಾಯಿದ್ರು ಅದನ್ನೆಲ್ಲ ಕಾಪಿ ಮಾಡೋದು, ವಿಡಿಯೋ ಅಪ್ಲೋಡ್ ಮಾಡೋದು, ಅದೇ ಸೇಮ್ ಟಾಪಿಕ್ಕು. ಇವರಿಗೆ ಬರೋದು ವ್ಯೂಸ್ ಎಲ್ಲ ಅವ್ರ ಕಡೆಗೆ ಹೋಗಿ ಅವ್ರಿಗೂ ಸ್ವಲ್ಪ ಸಬ್ಸ್ಕ್ರೈಬರ್ಸು ಆದರು, ಆಯಿತಾ? ಇವ್ರಿಗೆ ಮತ್ತೆ ಅದು ಮೆಂಟಲ್ ಟಾರ್ಚರು, ಅವರಿಗೆ ಮಾತ್ರ ಅಲ್ಲ ನಮಗೂ ಕೂಡ ಮೆಂಟಲ್ ಟಾರ್ಚರ್ ಆಗೇ ಆಗುತ್ತೆ ಈ ಥರ ಮಾಡಿದಾಗ. ಏನಂದರೆ ಏನಕ್ಕೆ ಈ ಥರ ಮಾಡಬೇಕು, ನಿಮ್ಮ ಹತ್ರ ಸ್ವಂತ ಬುದ್ಧಿ ಇಲ್ವಾ, ನಿಮ್ಮ ಹತ್ರ ಕಂಟೆಂಟ್ಗಳಿಲ್ವಾ, ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಬಂದಿಲ್ಲ ಅಂತ ಅಂದರೆ ಏನಕ್ಕೆ ನೀವು ಈ ಕೆಲಸ ಮಾಡ್ತೀರಾ ಅಲ್ವಾ? ಇನ್ನೊಬ್ರದ್ದು ಏನಕ್ಕೆ ಕಾಪಿ ಮಾಡೋದು? ಈಗ ನನಗೆ ಒಬ್ಬರು, ನಾನು ವಿಡಿಯೋ ಮಾಡಬೇಕಾದ್ರೆ ಒಂದು ನಂದು ಏನಂತ ಅಂದರೆ ಫಸ್ಟೇ ಎಲ್ಲ ಹೇಳ್ಬಿಡೋದು, ಇಲ್ಲ ನಾನು ಈ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಈ ಥರ ಎಂಬ್ರಾಯ್ಡ್ರಿದು ಮೆಟೀರಿಯಲ್ಸು ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕಿಂತ ಮುಂಚೆ ನಾನು ಹಾಕೋದಕ್ಕಿಂತ ಮುಂಚೆ ಬೇರೆ ಚಾನಲಲ್ಲಿ ಎಂಬ್ರಾಯ್ಡ್ರಿದು ಮೆಟೀರಿಯಲ್ಸ್ ಹಾಕಿದ್ರು ಅಂತ ಹೇಳ್ಬಿಟ್ಟು ನನಗೆ ಏನಂತ, ನೀವೇನಕ್ಕೆ ಇನ್ನೊಬ್ರದ್ದು ಕಾಪಿ ಮಾಡೋದು? ಫಸ್ಟ್ ಆಫ್ ಆಲ್ ನಾನು ಹೇಳಿರೋ ಅಂಥದ್ದನ್ನ ಬೇರೆಯವರು, ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ, ನಾನು ಹಾಕಬೇಕು ಅಂದ್ಕೊಂಡಿದ್ದೆ, ನಾನು ಮೆಟೀರಿಯಲ್ಸ್ ಎಲ್ಲ ನಾನು ಎಷ್ಟು ಅಮೌಂಟ್ ಹಾಕಿ ಮೆಟೀರಿಯಲ್ಸ್ಗಳನ್ನೆಲ್ಲ ತೊಗೊಂಡು ಬಂದಿಟ್ಟಿದ್ದೀನಿ, ನಾನು ಹಾಕಬೇಕು ಅಂತ ಪ್ಲ್ಯಾನಿಂಗ್ ಇದೆ, ನಾನು ಹೇಳಿದ್ದೀನಿ. ಅದನ್ನು ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಏನಂತ, ನೀವೇನಕ್ಕೆ ಬೇರೆಯವ್ರದ್ದು ಕಾಪಿ ಮಾಡೋದು? ಫಸ್ಟ್ ಆಫ್ ಆಲ್ ನಾನು ಹೇಳಿರೋದನ್ನ ನನಗಿನ್ನ ಮುಂಚೆ ವಿಡಿಯೋ ಮಾಡಿದರೆ ಮಾಡಬಾರ್ದು ಅಂತ ಏನಿಲ್ಲ, ಮಾಡಲಿ, ಓಕೆನಾ? ನನಗೆ ಕಮೆಂಟ್ ಮಾಡೋದೇನಕ್ಕೆ, ನನಗೆ ಕಾಪಿ ಮಾಡೋ ನೆಸೆಸಿಟಿನೇ ಇಲ್ಲ. ಯಾಕಂದರೆ ಮಾಡೋ ಬೇಕಾದಷ್ಟು ಕೆಲಸಗಳಿದೆ. ಇದನ್ನೇ ನಾನು ಬ್ಲೌಸ್ಗಳು ಸ್ಟಿಚ್ ಮಾಡ್ತೀನಲ್ಲ, ನಾನು ಡೈಲಿ ಬ್ಲೌಸ್ಗಳನ್ನ ನನ್ನ ಟಾರ್ಗೆಟಿಗೆ ನಾನು 7 to 10 ಬ್ಲೌಸ್ವರೆಗೂ ನಾನು ಮಾಡ್ತೀನಿ ವರ್ಕ್, ಅಷ್ಟು ಸ್ಟಿಚ್ ಮಾಡ್ತೀನಿ. 10 ಬ್ಲೌಸ್ವರೆಗೂ ನಾನು ಸ್ಟಿಚ್ ಮಾಡ್ತೀನಿ. ಬೇಕಾದರೆ ಬಂದು ನೋಡಿ ನಾನು ಮಾಡ್ತೀನೋ ಇಲ್ವೋ ಅಂತ ಗೊತ್ತಾಗುತ್ತೆ, ಆಯಿತಾ? ನನಗಷ್ಟು ಕೆಪಾಸಿಟಿ ಇದೆ, ನಾನು ಮಾಡ್ತೀನಿ, ಆಯಿತಾ? ನನ್ನ ಮಿಷಿನ್ ಫಾಸ್ಟ್ ಇದೆ, ನಾನು 10 ಬ್ಲೌಸ್ವರೆಗೂ ಸ್ಟಿಚ್ ಮಾಡ್ತೀನಿ. 10 ಬ್ಲೌಸ್ನ 10 ವಿಡಿಯೋ ಮಾಡಿ ಹಾಕ್ಬೋದು ನಾನು, ಅಷ್ಟೊಂದು ನನ್ನ ಹತ್ರ ಕಂಟೆಂಟ್ ಇದೆ ಅಷ್ಟು, ಆಯಿತಾ? ನಾನು ಮಾಡೋ ಅಷ್ಟು. ಇನ್ನೊಬ್ರದ್ದೆಲ್ಲ ಕಾಪಿ ಮಾಡಿಬಿಟ್ಟು ಜೀವನ ಮಾಡೋ ಥರ ಏನಿಲ್ಲ, ಓಕೆನಾ? ಆಮೇಲೆ ಇನ್ನೊಂದು ಏನಾಗ್ತಿದೆ ಅಂತ ಅಂದರೆ, ನಾನು ಇಷ್ಟು ದಿನ ಬೇಡ ಮಾತಾಡೋದು ಇದನ್ನೆಲ್ಲ ಅನ್ನೋದಕ್ಕೋಸ್ಕರ ಸುಮ್ಮನೆ ಇದ್ದಿದ್ದು. ಮತ್ತು ಏನಂದರೆ, ಏನಪ್ಪ ಇದು ಅಂತ, ಏಕೆಂದರೆ ಇವಾಗ ನಾವು ಹಾಕಿದ್ದೀವಿ, ನಮ್ಮದು ಸ್ವಲ್ಪ ವಿಡಿಯೋಸ್ ಇವಾಗ ಓಡ್ತಾ ಇದೆ ಅನ್ನೋ ಟೈಮಲ್ಲಿ ಬಂದುಬಿಟ್ಟು ಎಲ್ಲನೂ ಕಾಪಿ ಮಾಡ್ಕೊಳ್ಳೋದು, ಎಲ್ಲ ಪ್ರತಿಯೊಂದೂ ಕಾಪಿ ಮಾಡಿ ಕಾಪಿ ಮಾಡಿ. ಇನ್ನು ನೋಡಿ, ಈಗ ಕಾಪಿ ಮಾಡಿರ್ತಾರಲ್ಲ, ಇನ್ನು ನಾಳೆ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮತ್ತೆ ರಿಯಾಕ್ಷನ್ನು, ನಾವೇನು ಮಾಡಿಲ್ಲ, ನಾವು ಸಾಚಗಳು ಅನ್ನೋ ಥರ ಮತ್ತೆ ರಿಯಾಕ್ಷನ್. ಈಗ ನೋಡಿ, ಈಗ ಟ್ರಿಗರ್ ಆಗುತ್ತೆ. ನಾನು ಇವಾಗ ಏನು ಹೇಳಿದ್ದೀನಿ, ಹಿಂದ್ಗಡೆಯಿಂದ ಅದಕ್ಕೊಂದು ಈಗ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡ್ಕೊತಾರಲ್ವಾ, ಹಂಗೆ ಹೆಗ್ಲು ಮುಟ್ಕೊಂಡು ನೋಡ್ಕೊತಾರೆ, ಮತ್ತು ರಿಯಾಕ್ಟ್ ಕೂಡ ಮಾಡ್ತಾರೆ ಇದಕ್ಕೆ, ಆಯಿತಾ? ಆ ಥರ ಕಾಪಿ ಮಾಡಿ ಜೀವನ ಮಾಡೋದು ಏನಕ್ಕೆ? ನಿಮ್ಮ ಹತ್ರ ಟ್ಯಾಲೆಂಟ್ ಇದೆಯಾ, ನಿಮ್ಮ ಹತ್ರ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕೆ ಬರುತ್ತಾ, ಮಾಡಿ ಹಾಕಿ. ಅದನ್ನು ಬಿಟ್ಬಿಟ್ಟು ಏನಕ್ಕೆ ಇನ್ನೊಬ್ರದ್ದೆಲ್ಲ ಕಾಪಿ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು, ಅದ್ರಲ್ಲಿ ಬೇರೆ ನಾವು ಸಾಚಗಳ ಥರ. ಮತ್ತು ಎಲ್ಲ ನಾನು ಎಷ್ಟು ಫೀಸ್ ತಗೋತೀನಿ, ಯಾವ ಥರ ಮಾಡ್ತೀನಿ, ವಿಡಿಯೋ ಶೇರ್ ಮಾಡೋಕ್ಕಾಗುತ್ತಾ ಇಲ್ವಾ ಎಲ್ಲನೂ ತಿಳ್ಕೊಂಬಿಟ್ಟು ಈಗ ನಾವೇನು ಮಾಡ್ತಾಯಿದ್ದೀವಿ ಅದನ್ನು ಹಾಳು ಮಾಡಬೇಕಲ್ವ ಇವಾಗ. ಅದಕ್ಕೆ ಬಂದುಬಿಟ್ಟು ಇಲ್ಲಿ ಫೀಸು ನಾನು ಇಷ್ಟಕ್ಕೆಲ್ಲ ನಾನು ಏನೇನೋ ಹೇಳ್ಕೊಟ್ಬಿಡ್ತೀನಿ ಅಂತ, ಆಯಿತಾ? ನಿಮಗೆ ಅದ್ರ ಬಗ್ಗೆ ಗೊತ್ತಾ? ಎಂಬ್ರಾಯ್ಡ್ರಿ ಬಗ್ಗೆ ನಿಮಗೆ ಗೊತ್ತಾ? ಎಂಬ್ರಾಯ್ಡ್ರಿದು ವ್ಯಾಲ್ಯೂ ಏನು ಅಂತ ಗೊತ್ತಾ? ಎಲ್ಲ ಕೆಡ್ಸೋಕೆ ಬರಬೇಡಿ, ಆಯಿತಾ? ವ್ಯಾಲ್ಯೂ, ಅದ್ರದ್ದು ವ್ಯಾಲ್ಯೂ ನಾವು ಕಷ್ಟಪಟ್ಟು ದುಡ್ಡು ಕೊಟ್ಟು ಕಲ್ತಿರೋರಿಗೆ ಗೊತ್ತು ಅದ್ರದ್ದು ವ್ಯಾಲ್ಯೂ ಏನು ಅಂತ, ಅದಕ್ಕೆ ಎಷ್ಟು ಅಮೌಂಟ್ ಕೊಟ್ಟು ಕಲ್ತಿದ್ದೀವಿ ಅಂತ ನಮಗೆ ಗೊತ್ತು, ಆಯಿತಾ? ನಾನು ಕೂಡ ಎಲ್ಲರಿಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರನೇ ಮಾಡ್ತಾ ಇರೋದು. ನನ್ನಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತಲೂ ಗೊತ್ತು. ಅವ್ರು ಹೇಳ್ತಾರಲ್ಲ ನನ್ನ ಹತ್ರ, ನನಗೆ thanks ಹೇಳ್ತಾರಲ್ಲ, ನಿಮ್ಮಿಂದ ಇಷ್ಟು ಹೆಲ್ಪ್ ಆಗಿದೆ ಮೇಡಮ್, ನಿಮ್ಮಿಂದ ನಾನು ಏನಾದರೂ ಒಂದು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರಲ್ಲ, ಅದೇ ಸಾಕು ನನಗೆ, ಆಯಿತಾ? ನನಗೂ ಹೇಳ್ಕೊಳ್ಳೋದು ಬೇಕಾಗಿಲ್ಲ, ನಾನು ಅವ್ರಿಗೆ ಇದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ಇಷ್ಟು ಹೆಲ್ಪ್ ಮಾಡಿದ್ದೀನಿ, ಅಷ್ಟು ಹೆಲ್ಪ್ ಮಾಡಿದ್ದೀನಿ ಅಂತ. ನಾನು ಏನು ಮಾಡಿದ್ದೀನಿ ಅಂತ ಅದು ನನಗೆ ಗೊತ್ತು, ಆಯಿತಾ? ಎಂಬ್ರಾಯ್ಡ್ರಿದು ವ್ಯಾಲ್ಯೂ ಗೊತ್ತಿರೋರು ಈ ಥರ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಆಯಿತಾ? ಯಾರು ಕೂಡ 1,000ಕ್ಕೆ, 1,500ಕ್ಕೆ, 500 ರೂಪಾಯಿಗೆ ಯಾರು ಎಂಬ್ರಾಯ್ಡ್ರಿನ ಹೇಳ್ಕೊಡಲ್ಲ, ಆಯಿತಾ? ಅದಕ್ಕೆ ಆದಂತಹ ಕೆಲವೊಂದು ವ್ಯಾಲ್ಯೂಸ್ ಇದೆ ಎಂಬ್ರಾಯ್ಡ್ರಿಗೆ, ಅದನ್ನು ತಿಳ್ಕೊಂಡಿರೋರು ಆ ಥರ ಮಾಡಲ್ಲ. ಈಗ ನಮ್ಮದು ಬಿಸ್ನೆಸ್ ನಾವು ಏನೋ ಒಂದು ಮಾಡ್ತಾ ಇದ್ದೀವಿ ಅಂತಂದರೆ ಅದನ್ನು ಹಾಳು ಮಾಡೋಕ್ಕೋಸ್ಕರ ಬರೋದು. ಯಾಕೆ ಈ ಬಾಳು ಏನಕ್ಕೆ ಬಾಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೂ. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ, ತುಂಬ ಇರಿಟೇಷನ್ ಫೆಲೋಸ್ ಇವರೆಲ್ಲ ಹೇಳ್ಬೇಕು ಅಂತ ಅಂದರೆ. ಎಲ್ಲರಿಗೂ ಅಂತ ಅನ್ಕೋಬೇಡಿ ದಯವಿಟ್ಟು, ಇದು ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ಎಲ್ಲರಿಗೂ ಅಂತ ಅನ್ಕೋಬೇಡಿ. ಕಾಪಿ ಮಾಡ್ತಾ ಇರೋರಿಗೆ ಹೇಳ್ತಾ ಇದ್ದೀನಿ ನಾನು, ಆಯಿತಾ? ನನ್ನ ಕಂಟೆಂಟ್ ಎಲ್ಲರೂ ಯಾರ್ಯಾರು ಕಾಪಿ ಮಾಡ್ತಾ ಇದ್ದಾರೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಆಯಿತಾ? ಎಲ್ಲರೂ ಇದು ನಾನೇ ಮಾಡಿರೋದು ಅಂತ ಹೆಗ್ಲು ಮುಟ್ಕೊಂಡು ನೋಡ್ಕೊಳ್ಳೋದು, ಅದಕ್ಕೆ ರಿಯಾಕ್ಟ್ ಮಾಡೋದು, ಇದನ್ನು ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಎಲ್ಲರ ಬಗ್ಗೆನೂ ರೆಸ್ಪೆಕ್ಟ್ ಇದೆ, ಬಟ್ ಈ ಥರ ಮಾಡ್ತಾ ಇದ್ದಾರಲ್ಲ ಅವ್ರ ಬಗ್ಗೆ ನನಗೆ ದೇವರಾಣೆ ರೆಸ್ಪೆಕ್ಟ್ ಇಲ್ಲ, ಅವ್ರೊಬ್ರಿಗೇನೆ ಹೇಳ್ತಾ ಇರೋದು ನಾನು, ಆಯಿತಾ? ಎಲ್ಲರೂ ಹೇಳಕ್ಕೆ ಹೋಗಬೇಡಿ. ಮತ್ತು ಈಗ ಒಂದು ಡಿಸೈನ್ ಹಾಕಬೇಕು ಅಂದರೂ ಅದೂ ಕೂಡ ಕಾಪಿನೇ, ಎಲ್ಲ ಕೂಡ ಕಾಪಿ ಮಾಡೋದು. ಏನಕ್ಕೆ ಬೇಕು ಇದು? ಮಾಡ್ಕೊಂಡು ಹಾಳಾಗೋಗ್ಲಿ ಅಂತ ಬಿಟ್ಟಿರ್ತೀನಿ. ಅದ್ರಲ್ಲಿ ಬೇರೆ ನಮಗೆ ಇರಿಟೇಟ್ ಮಾಡೋಕೆ ಹೋದರೆ ನಿಜವಾಗ್ಲೂ ಅದು ಮತ್ತೆ ತಡಕ್ಕಾಗಲ್ಲ ನಮಗೂ, ಮತ್ತೆ ರಿಯಾಕ್ಟ್ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದೀನಿ, ಆಯಿತಾ?
ನನ್ನ ಇದಕ್ಕೆ ಬರಬೇಡಿ ಯಾರೂ. ಕಾಯ್ಕೊಂಡೇ ಕೂತಿರ್ತಾರೆ ಅನ್ಸುತ್ತಪ್ಪ ನಾನು ವೀಡಿಯೋ ಅಪ್ಲೋಡ್ ಮಾಡೋದನ್ನ, ಏನು ವೀಡಿಯೋ ಅಪ್ಲೋಡ್ ಮಾಡಿರ್ತಾರೆ ಅಂತ. ಮತ್ತು ಅದನ್ನೇ ಕಾಪಿ ನೋಡಿ ಬೇಕಾದರೆ ನಾನು ಇನ್ನು ನೆಕ್ಸ್ಟ್ ಏನೇನು ಮಾಡ್ತೀನೋ ಅದನ್ನೆಲ್ಲ ಕಾಪಿ ಮಾಡ್ತಾ ಅಮ್ಮ, ಅದೇನು ಅಂತಲೇ ಗೊತ್ತಾಗ್ತಾ ಇಲ್ಲ. ಇಂಥ ಚಾನಲ್ಲು ಅಂತ ನಾನು ಹೇಳಲ್ಲ, ಬಟ್ ನಿಮ್ಗೆ ಅರ್ಥ ಆಗುತ್ತೆ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಏನು ಎತ್ತ ಅಂತ ನಿಮ್ಗೆಲ್ಲರಿಗೂ ಗೊತ್ತು. ನಿಜವಾಗ್ಲೂ ನನಗೆ ಇರಿಟೇಟ್ ಆಗುತ್ತೆ, ನಾನು ಯಾರ ಸಹವಾಸನೂ ಹೋಗಲ್ಲ, ಅಷ್ಟು ಟಾರ್ಚರ್ ಕೊಡ್ತಾರೆ ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ. ಏನಕ್ಕೆ ಬೇಕು ಅಂತಲೇ ಗೊತ್ತಾಗಲ್ಲ ಇವಕ್ಕೆಲ್ಲ. ಅದೇ ಹೇಳ್ತಾ ಇದ್ದೀನಲ್ಲ, ಒಂದು ವಿಷಯದ ಬಗ್ಗೆ ಒಂದು ವ್ಯಾಲ್ಯೂಸ್ ಅವ್ರಿಗೆ ಗೊತ್ತಿದ್ರೆ ಈ ಥರ ಕೆಲಸ ಮಾಡಲ್ಲ, ಆಯಿತಾ? ಮಾಡ್ಕೊಂಡು ಹೋಗ್ಲಿ, ಹಾಳಾಗೋಗ್ಲಿ, ಮಾಡ್ಕೊಂಡು ಅವ್ರದ್ದು ಕ್ರಿಯೇಟಿವಿಟಿ ಅನ್ನೋದು ಇರ್ಬೇಕು ತಾನೇ ಒಂದು ಸ್ವಲ್ಪನಾದ್ರೂ. ಏನಕ್ಕೆ ಇನ್ನೊಬ್ರದ್ದು ಕಂಟೆಂಟ್ ಕಾಪಿ ಮಾಡೋದು? ಈಗ ನಾನು ಹಾಕ್ದಾಗ್ಲೇ ಹಾಕಬೇಕಾ? ನಾನು ಇವಾಗ ಹಾಕಿದ ತಕ್ಷಣ ಸೇಮ್ ಟೈಟಲ್ಲು, ಸೇಮು ಎಲ್ಲ ಎಲ್ಲ ಹೇಳೋದೆಲ್ಲ ಸೇಮು ಹೇಳ್ತಾರೆ. ಬೆಳಗ್ಗೆಯಿಂದ ಹೇಳ್ತಾ ಇದ್ದಾರೆ, ಮೇಡಮ್ ನೋಡಿ ನೀವೇನು ಹೇಳ್ತೀರಾ ಅದೇ ಡಿಟ್ಟೋ, ಏನು ಹೇಳ್ತೀರಾ ಅದೇ ಡಿಟ್ಟೋ. ನಾನು ಎಷ್ಟೋ ಸರಿ ನಮ್ಮದು ಎಂಬ್ರಾಯ್ಡ್ರಿ ಚಾನಲ್ಗಳು ನಾನು ಸ್ಟಾರ್ಟ್ ಮಾಡಿದಾಗಿಂದ ಸ್ಟಾರ್ಟ್ ಮಾಡಿರೋರು ತುಂಬ ಜನ ಇದ್ದಾರೆ ಎಂಬ್ರಾಯ್ಡ್ರಿದು. ನಾವು ಏನು ಗೊತ್ತಾ, ಎಂಬ್ರಾಯ್ಡ್ರಿದು ಸ್ಟಾರ್ಟಿಂಗಿಂದ ಹಾಕ್ತಾ ಇದ್ವಲ್ಲ ವೀಡಿಯೋನ, ಆವಾಗ ಕೋ ಇನ್ಸಿಡೆಂಟಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೆ, ಇನ್ನೊಂದು ಚಾನಲಲ್ಲಿ ಅವರು ವಿಡಿಯೋ ಮಾಡಿರ್ತಾಯಿದ್ರು. ಈಗ ಒಂದು 2 ಅವರು, 1 ಅವರು ಇಲ್ಲ 5 ನಿಮಿಷನೋ 10 ನಿಮಿಷನೋ ಇಂಥ ಗ್ಯಾಪಲ್ಲಿ ಇಬ್ಬರು ವಿಡಿಯೋನೂ ಅಪ್ಲೋಡ್ ಆಗಿರ್ತಾ ಇತ್ತು. ಇಲ್ಲ ಅವರು ಮಾರ್ಕಿಂಗ್ ವಿಡಿಯೋ ಹೇಳ್ತಾ ಇದ್ದಾರೆ ಅಂತಂದರೆ ನನ್ನ ವಿಡಿಯೋನೂ ಅಪ್ಲೋಡ್ ಆಗ್ತಾ ಇತ್ತು. ನಾನೇ ಅವಾಗ ಎಷ್ಟೋ ಸರಿ ಅನ್ಕೋತಾ ಇದ್ದೆ, ಅಯ್ಯೋ ಇವತ್ತು ಅವರು ವಿಡಿಯೋ ಹಾಕ್ಬಿಟ್ಟಿದ್ದಾರೆ, ನನ್ನ ವಿಡಿಯೋನು ಇವತ್ತೇ ಹಾಕಿದ್ದೀನಲ್ಲ. ಎಷ್ಟೋ ಸರಿ ನನಗೆ ನನ್ನ ಮನ್ಸಿಗೆ ಹಂಗೆ ಅನ್ನಿಸ್ತಾ ಇತ್ತು, ಇವ್ರಿಗೆ ಏನು ಅಂತ ಅನ್ಸಲ್ವಾ ಅಂತ. ಇವ್ರಿಗೆ ಏನು ನಿಜವಾಗ್ಲೂ ಏನು ಅನ್ಸಲ್ಲ, ಬೇಕು ಬೇಕು ಅಂತಾನೆ ಮಾಡ್ತಾ ಇರ್ತಾರೆ. ಏನಕ್ಕೆ ಇನ್ನೊಬ್ರನ್ನ ಅವ್ರನ್ನ ಅವ್ರ ಹತ್ರ ಟಾರ್ಚರ್ ತಡೆಯೋಕ್ಕಾಗ್ದೇ ಚಾನಲ್ನೇ ಡಿಲೀಟ್ ಮಾಡಿದರು. ಯಾಕೆ ಚಾನಲ್ ಡಿಲೀಟ್ ಮಾಡಿದ್ದೀರಾ, ಯಾಕೆ ಮಾಡಬಾರ್ದಿತ್ತು ನೀವು, ಅಷ್ಟು ಸಬ್ಸ್ಕ್ರೈಬರ್ನ ಪಡ್ಕೊಳ್ಳೋಕೆ ಎಷ್ಟು ಕಷ್ಟ ಆಗುತ್ತೆ, ಮಾಡಿ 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 ಅಂತ ನಾನು ಕೂಡ ಎಂಕರೇಜ್ ಮಾಡಿದ್ದೀನಿ, ಮಾಡಿದ್ದಾರೆ. ಓಕೆನಾ, ಮಾಡಲಿ ಅವರು, ಅವ್ರ ಇಷ್ಟ ಮಾಡಿದ್ದಾರೆ, ಇವಾಗ ಕಲ್ತಿದ್ದಾರೆ, ಅವರು ಕೂಡ ಮಾಡ್ತಾ ಇದ್ದಾರೆ. ಮಾಡಲಿ, ಅವ್ರವ್ರಿಗೂ ಏನು ಅನಿಸುತ್ತೆ ಅದನ್ನು ಮಾಡಲಿ, ಅದನ್ನು ಬಿಟ್ಬಿಟ್ಟು ಬೇರೆಯವ್ರದ್ದೆಲ್ಲ ಕಾಪಿ ಮಾಡಿಕೊಂಡು ಇದೆಲ್ಲ ಚೆನ್ನಾಗಿರಲ್ಲ, ಅಷ್ಟೊಂದು ಚೆನ್ನಾಗಿರಲ್ಲ. ನಮ್ಮ ಪಾಡಿಗೆ ನಮ್ಮನ್ನು ಬಿಡಿ ಆಯಿತಾ. ನಾನು ಎಜುಕೇಟೆಡ್ ಆಗಿ ಈ ಥರ ಎಲ್ಲ ಆಡೋಕ್ಕೆ ಹೋಗಬಾರ್ದು, ಓಕೆನಾ. ಅಷ್ಟು ಮೆಂಟಲ್ ಟಾರ್ಚರ್, ಅದಕ್ಕೋಸ್ಕರ ನಾನು ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ಮತ್ತೆ ಇದನ್ನು ಇಲ್ಲೇ ನಿಲ್ಲಿಸಿ. ನಿಮ್ಗೆ ಏನಾದರೂ ಒಂಚೂರು ಟ್ಯಾಲೆಂಟ್ ಇದೆ ಅಂತ ಅಂದರೆ ಕ್ರಿಯೇಟಿವ್ ಆಗಿ ಏನಾದರೂ ಮಾಡೋದನ್ನ ಕಲ್ತ್ಕೊಳ್ಳಿ ಆಯಿತಾ. ನಿಮ್ಮದೆಲ್ಲ ಏನು ತೋರಿಸ್ಬಾರ್ದು ಮಾಡಬಾರ್ದು ಅಂತ ಅಲ್ಲ, ಈಗ ನಾನು ಮಾಡಿದ್ದೀನಿ ಅಂತ ಅದನ್ನೇ ಕಾಪಿ ಮಾಡಬೇಕಾ? ಇನ್ನು ಯಾವಾಗಲೂ ಇಲ್ಲ. ಇದು ನಿಮಗೆ ಥಾಟ್ ಬಂದೇ ಇರಲಿಲ್ವಾ ಆಯಿತಾ? ಇದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಕೆಲಸನ ನೀವು ಮಾಡಿ. ಮತ್ತೆ ಅದಕ್ಕೆ ಏನೋ ಒಂದು ಸಮರ್ಥನೆ ಕೊಡೋದು ಇನ್ನೊಂದು ವಿಡಿಯೋದಲ್ಲಿ, ಅದನ್ನು ನೋಡಿದವರು ನಮ್ಮ ಸಬ್ಸ್ಕ್ರೈಬರ್ಸ್ ನೋಡಿದವರು ಮತ್ತೆ ಬಂದು ನನಗೆ ಹೇಳೋದು, ನೋಡಿ ಈ ಥರ ಹೇಳ್ತಾ ಇದೆ ಆಯಮ್ಮ ಅಂತ. ಹಾಂ, ಇದೆಲ್ಲ ಏನಕ್ಕೆ ಬೇಕು ಅಂತ ದೇವ್ರಣೆ ಗೊತ್ತಿಲ್ಲ. ಇವಾಗ ನಮ್ಮದು ಒಂದು ಸ್ವಲ್ಪ ಇವಾಗ 5 ಮಂತ್ಸಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಅನ್ನೋವಾಗ ಈಗ ನಂದೂ ಕಾಪಿ ಮಾಡೋಕ್ಕೆ ಸ್ಟಾರ್ಟ್ ಆಯಿತಾ. ಇನ್ನೊಬ್ಬರು ಚಾನಲಲ್ಲಿ ಬಂದು ಅವರು ಇನ್ನೂ ಒಂದು ಏನೋ ಒಂದು ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಕಾಪಿ ಮಾಡೋಕ್ಕೆ ಸ್ಟಾರ್ಟ್. ಇದೆಲ್ಲ ಯಾಕೆ ಬೇಕು? ನಿಮ್ಗೇನು ಗೊತ್ತು ಅದನ್ನು ಮಾಡ್ಕೊಂಡೋಗಿ ಆಯಿತಾ. ಇಂಥವ್ರು ಇರ್ತಾರೆ. ನಾನು ಎಕ್ಸಾಂಪಲ್ ಕೊಟ್ಟಿದ್ದು ನಿಮಗೆ. ಇಂಥ ಜನಗಳು ತುಂಬ ಇರ್ತಾರೆ, ಎಲ್ಲೋದ್ರೂ ಇರ್ತಾರೆ ಇಂಥವ್ರು. ದಯವಿಟ್ಟು ಕೇರ್ಫುಲ್ಲಾಗಿ ನೀವು ಕೆಲಸ ಮಾಡಿ. ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ, ದಯವಿಟ್ಟು ಸ್ಟಾರ್ಟ್ ಮಾಡಿ. ಮತ್ತು ನಿಮ್ಮದು ಏನೇ ಒಂದು ಎಲ್ಲರಿಗೂ ಒಂದು ಸ್ಕಿಲ್ ಅನ್ನೋದು ಇರುತ್ತಲ್ವಾ. ಈಗ ಎಜುಕೇಟೆಡ್ಗಳಾಗಿರ್ತೀರ ನೀವು, ಮನೆಯಲ್ಲಿ ಸುಮ್ಮನೆ ಕೂತಿರ್ತೀರ, ಏನಾದರೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರುತ್ತೆ, ದಯವಿಟ್ಟು ಟ್ಯೂಷನ್ ಸ್ಟಾರ್ಟ್ ಮಾಡಿ. ನಿಮಗೆ ಡ್ಯಾನ್ಸ್ ಗೊತ್ತಿದೆ ಚೆನ್ನಾಗಿ, ಅದ್ರ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಅಂದರೆ ದಯವಿಟ್ಟು ಡ್ಯಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡಿ. ಅದರಲ್ಲೂ ಕೂಡ ನಿಮ್ಗೆ ಚೆನ್ನಾಗಿ ಅರ್ನಿಂಗ್ ಆಗುತ್ತೆ. ತುಂಬ ಜನ ಕಲ್ತಿರ್ತಾರೆ ಭರತನಾಟ್ಯಂ ಅದು ಇದು ಅಂತ ಡ್ಯಾನ್ಸಲ್ಲಿ ತುಂಬ ಚೆನ್ನಾಗಿ ಕಲ್ತಿರ್ತಾರೆ, ಅದನ್ನು ಸ್ಟಾರ್ಟ್ ಮಾಡಿ. ಸಿಂಗಿಂಗ್ ಗೊತ್ತಿದೆಯಾ ನೀವು, ಅದನ್ನು ಸ್ಟಾರ್ಟ್ ಮಾಡಿ. ಸ್ಟಿಚಿಂಗ್ ಗೊತ್ತಿದೆಯಾ, ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿ. ಸ್ಟಿಚಿಂಗಲ್ಲಿ ಏನು ಲಾಸು ಅನ್ನೋದು ಏನಿಲ್ಲ, ನೀವು ಆರಾಮಾಗಿ ಜೀವನ ಮಾಡ್ಬೋದು, ಅದನ್ನು ಸ್ಟಾರ್ಟ್ ಮಾಡಿ. ನಿಮಗೆ ಎಂಬ್ರಾಯ್ಡ್ರಿ ಗೊತ್ತಿದೆಯಾ, ಅದನ್ನು ಸ್ಟಾರ್ಟ್ ಮಾಡಿ. ನಿಮಗೆ ಕುಚ್ಚು ಹಾಕೋದು ಗೊತ್ತಿದೆಯಾ, ಅದನ್ನು ಸ್ಟಾರ್ಟ್ ಮಾಡಿ. ನಿಮಗೆ ಆರಿ ವರ್ಕ್ ಗೊತ್ತಿದೆಯಾ, ಅದನ್ನು ಸ್ಟಾರ್ಟ್ ಮಾಡಿ. ಓಕೆನಾ? ಎಲ್ಲದು ಕೂಡ ಹೆಣ್ಮಕ್ಳಿಗೆ ಇವೆಲ್ಲ ಒಳ್ಳೆ ಸೆಕ್ಯೂರ್ ಆಗಿರುವಂತಹ ಅವಕಾಶಗಳು ಇದೆಲ್ಲ. ಓಕೆನಾ? ಇದನ್ನೆಲ್ಲ ನೀವು ಯೂಸ್ ಮಾಡಿಕೊಂಡು ನೀವು ಕೂಡ ಜೀವನದಲ್ಲಿ ಏನಾದರೂ ಒಂದು ಮಾಡಿ ಆಯಿತಾ. ಅದನ್ನು ಬಿಟ್ಬಿಟ್ಟು ಇನ್ನೊಬ್ರದ್ದೆಲ್ಲ ಕಾಪಿ ಮಾಡ್ಕೊಂಡೆಲ್ಲ ಜೀವನ ಮಾಡೋದು ಬೇಡ. ಓಕೆನಾ? ನಮಗೂ ಒಂಥರ ಇರಿಟೇಷನ್ ಆಗುತ್ತೆ, ಏನಪ್ಪ ಇದು ಅಂತ. ನೋಡಿ, ಈಗ ನಾನು ಈ ವಿಡಿಯೋ ಹಾಕಿದ್ದೀನಲ್ವ, ನಾಳೆ ಅವರು ಮಾಡಿರ್ತಾರಲ್ವ, ಇದಕ್ಕೆ ಮತ್ತೆ ರಿಯಾಕ್ಟ್ ಮಾಡ್ತಾರೆ ನೋಡಿ, ನೋಡ್ತಾ ಇರಿ ಹಾಗೇನೆ. ಓಕೆನಾ? ಅದಕ್ಕೆ ಇಷ್ಟು ಹೇಳಬೇಕು ಅಂತ ಅನ್ನಿಸ್ತು ನನಗೂ. ಸೊ ಹಾಗಾಗಿ ಅವರು ಕೂಡ ಕೇಳ್ತಾನೆ ಇದ್ರು, ಮೇಡಮ್ ಯಾವ ಥರ ಏನು ಎತ್ತ ಮಾಡ್ಬೋದಾ ನಾವು, ಏನು ಎತ್ತ ಅಂತ ಹೇಳ್ಬಿಟ್ಟು. ಮಾಡಿ ನೀವು ಏನು ಗೊತ್ತಾ, ಎಲ್ಲನೂ ಒಂದೇ ಸರಿ ಬರ್ಡನ್ ಮಾಡಿಕೊಂಡು ಏನೋ ಲಕ್ಷಾಂತರ ರೂಪಾಯಿ ಎಲ್ಲ ಸಾಲ ಮಾಡಿಕೊಂಡು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ಸಿಂಪಲಾಗಿ ಸ್ಟಾರ್ಟ್ ಮಾಡಿ, ಆಮೇಲೆ ನಿಮ್ಮ ಹತ್ರ ಚೆನ್ನಾಗಿ ದುಡ್ಡಿದೆ, ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ನೀವು ಹಾಕ್ತೀವಿ, ನಾವು ಮಾಡ್ತೀವಿ, ಏನಾದರೂ ಆಗಲಿ ಅದರಲ್ಲಿ ಅನ್ನೋದಿದ್ದರೆ ನೀವು ಹಾಕಿ. ನೀವು ಮಾಡಬೇಕು ಫಸ್ಟು. ನೀವು ಒಂದು ಹೆಜ್ಜೆ ಇಡ್ದೇ ಗೊತ್ತಾಗುತ್ತಾ ನಿಮ್ಗೆ ಏನಾದ್ರೂ ಮಾಡಿ. ಇಲ್ಲ ನಮ್ಮ ಹತ್ರ ಇವಾಗ ನಾವೇ ಪ್ರಾಬ್ಲಮಲ್ಲಿದ್ದೀವಿ ಅಂತ ಅಂದರೆ ನಿಮ್ಮ ಹತ್ರ ಎಷ್ಟು ಬಜೆಟ್ ಇದೆ ಅಷ್ಟರಿಂದ ಸ್ಟಾರ್ಟ್ ಮಾಡಿ, ಅದರಿಂದನೇ ಮುಂದೆ ಹೋಗಿ ಆಯಿತಾ. ನಾನು ಅಷ್ಟೇ ಒಂದು ಚಿಕ್ಕ ಮಿಷಿನ್ ಮೆರಿಟ್ದು ಚಿಕ್ಕ ಮಿಷಿನ್ ಇಟ್ಕೊಂಡು ಅಂಗಡಿನ ಸ್ಟಾರ್ಟ್ ಮಾಡಿದ್ದು. ಒಂದು ಎಂಬ್ರಾಯ್ಡ್ರಿ ಮಿಷಿನು, ಒಂದು ಚಿಕ್ಕ ಮಿಷಿನ್ ಅಷ್ಟೇ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು. ಈವನ್ ಓವರ್ಲಾಕ್ ಮಿಷಿನ್ ಇಲ್ಲ, ಈವನ್ ಜಿಗ್ಜಾಗ್ ಮಿಷಿನ್ ಇಲ್ಲ, ಪವರ್ ಮಿಷಿನ್ ಇಲ್ಲ, ಯಾವುದು ಇಲ್ಲ. ಎಲ್ಲನೂ ಕೂಡ ನಾನು ಅಂಗಡಿ ಮಾಡಿದ ಮೇಲೇ ನನ್ನ ದುಡ್ಡಲ್ಲಿ ನಾನು ತಗೊಂಡಿರೋದು. ಓಕೆನಾ? ಇದೆಲ್ಲ ನಾನು ಕಷ್ಟಪಟ್ಟು ನಾನು ತಗೊಂಡಿರೋದು. ಓಕೆನಾ? ಈಗ ಯಾವುದೇ ಆದ್ರೂ ಅಷ್ಟೇ, ನಾವು ಈ ಕಷ್ಟಪಟ್ಟು ಮೇಲೆ ಬಂದಿರ್ತೀವಿ, ಅದನ್ನು ಹಾಳು ಮಾಡೋಕ್ಕೆ ಇಂಥವರೆಲ್ಲ ಬರ್ತಾರೆ ಅಂತ ಅಂದಾಗ ನಮಗೂ ಕೂಡ ಬೇಜಾರು ಆಗೇ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮ ನಿಮ್ಮ ಕೆಲಸನ ನೀವು ಮಾಡಿ, ನಿಮ್ಗೆ ಏನಾದರೂ ಟ್ಯಾಲೆಂಟ್ ಇದ್ದರೆ ಅದನ್ನು ತೋರಿಸಿ, ಇನ್ನೊಬ್ರನ್ನ ಕಾಪಿ ಮಾಡೋಕ್ಕೆ ಹೋಗಬೇಡಿ ಆಯಿತಾ.
ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಾನು ಏನಾದರೂ ತಪ್ಪು ಹೇಳಿದರೆ ಕ್ಷಮಿಸಿ. ನನಗೆ ನನ್ನ ಮನಸ್ಸಿಗೆ ಏನು ಅನ್ನಿಸ್ತು ಅದನ್ನು ಹೇಳಿದ್ದೀನಿ. ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you.